Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ತಿರುಪತಿ ಅನ್ನ ಸಂತರ್ಪಣಂ ಕಾರ್ಯಕ್ಕಾಗಿ ವಾಣಿಜ್ಯ ನಗರಿ ಚಿಂತಾಮಣಿಯಿಂದ 13 ಟನ್ ತರಕಾರಿ ರವಾನೆ. ಇದುವರೆಗೂ 170 ಲೋಡ್ ತರಕಾರಿ ಕಳುಹಿಸಿರುವ ಭಕ್ತ ಜನರು. ವಿಶ್ವವಿಖ್ಯಾತ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿರುವ ತಿರುಪತಿ ತಿರುಮಲದ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಸನ್ನಿಧಿಯಲ್ಲಿ ನಡೆಯುತ್ತಿರುವ ಅನ್ನ ಸಂತರ್ಪಣಂ ಕಾರ್ಯಕ್ಕಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಿಂದ ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತಾದಿಗಳಿಂದ ಹಾಗೂ ದಾನಿಗಳಿಂದ ಸಂಗ್ರಹಿಸಲಾಗಿದ್ದ 13 ಟನ್ನಿನಷ್ಟು ವಿವಿಧ ರೀತಿಯ ತರಕಾರಿ ಮತ್ತು ಬಾಳೆಹಣ್ಣನ್ನು ಡಿಸೆಂಬರ್ 5ರಂದು ತಿರುಪತಿಗೆ ಕಳುಹಿಸಿಕೊಡಲಾಯಿತು. ತರಕಾರಿಯನ್ನು ಕೊಂಡೊಯ್ಯಲು ಬಂದಿದ್ದ ಟಿಟಿಡಿ ವಾಹನಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕೆಆರ್ ಅನಿಲ್ ಕುಮಾರ್ ಮತ್ತು ಎವಿ ಪ್ರಕಾಶ್ ರವರು ಮಾತನಾಡಿ, ಪವಿತ್ರ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಪುಣ್ಯ ಕಾರ್ಯವಾದ ಅನ್ನದಾನ ಕಾರ್ಯಕ್ರಮಕ್ಕೆ ಉಚಿತವಾಗಿ ತರಕಾರಿಯನ್ನು ಒದಗಿಸುತ್ತಿರುವ ಭಕ್ತ ಜನರಿಗೆ ಭಗವಂತನು ಒಳಿತು ಮಾಡಲೆಂದು ದೇವರಲ್ಲಿ ಪ್ರಾರ್ಥಿಸಿದರು. ಈ ದಿನ 13 ಟನ್ನಿನಷ್ಟು ತರಕಾರಿಯನ್ನು ಕಳುಹಿಸುತ್ತಿದ್ದು, ಇದುವರೆಗೂ ಕಳುಹಿಸಿರುವ 170ನೇ ಲೋಡ್ ಇದಾಗಿದೆ ಎಂದು ಹೇಳಿದರು. ನೆರೆದಿದ್ದ ಭಕ್ತಾದಿಗಳಿಗೆ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
గోవిందు శేషాద్రి నివాసన పాదాలు గోవిందు, మల్లికార్జున స్వామి పాదాలు గోవిందు, ఏడుకొండల స్వామి పాదాలు గోవిందు, గోవింద గోవింద గోవింద
ఇంద్రారమణ గోవిందో గోవింద, రక్షక గోవిందో గోవింద, గోవింద అని వారి కోటి భాగ్యాలు కొట్టి కాపాడు గోవిందో
గోవింద. 13 ಟನ್ ತರಕಾರಿಯನ್ನು ಈ ದಿನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ತಿರುಪತಿ ತಿರುಮಲ ದೇವಸ್ಥಾನ ತಿರುಮಲದಲ್ಲಿ ನೆಲೆಸಿರುವ ವೆಂಕಟರಮಣ ಸ್ವಾಮಿ ಅನ್ನದಾಸೋಹಕ್ಕೆ ಚಿಂತಾಮಣಿಯ ಭಕ್ತಾದಿಗಳಿಂದ 170 ಗಾಡಿಯನ್ನು ಈ ದಿನ ಕಳಿಸಿಕೊಡಲಾಗುತ್ತದೆ. ಈ ಎಲ್ಲ ಭಕ್ತಾದಿಗಳಿಗೆ ಆ ಭಗವಂತ ಸದಾ ಐಶ್ವರ್ಯ, ಆಯುರಾರೋಗ್ಯ ಎಲ್ಲವನ್ನು ನೀಡಲಿ ಅಂತ ಶ್ರೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ವೆಂಕಟರಮಣ ಸ್ವಾಮಿಯಲ್ಲಿ ಪ್ರಾರ್ಥಿಸುತ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಮತ್ತು ಸಕಾಲಕ್ಕೆ ಮಳೆ ಬೆಳೆ ಎಲ್ಲ ಆಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ಜೈ ವೆಂಕಟೇಶ.
ತಿರುಮಲದಲ್ಲಿ ನಡೆಯತಕ್ಕಂಥ ಅನ್ನದಾಸೋಹಕ್ಕೆ ಇಲ್ಲಿಂದ ಚಿಂತಾಮಣಿಯ ಭಕ್ತಾದಿಗಳಿಂದ ಅಳಿಲು ಸೇವೆಯಾಗಿ ಈ ದಿನ ಸುಮಾರು 13 ಟನ್ನಷ್ಟು ತರಕಾರಿಗಳನ್ನು ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಹಾಗೂ ಅನ್ನದಾಸೋಹಕ್ಕೆ ಭಕ್ತಾದಿಗಳ ಕಡೆಯಿಂದ ನಮ್ಮ ಶ್ರೀನಿವಾಸ ಅಣ್ಣವರು ಒಬ್ಬ ಮುಖ್ಯ ನೇತೃತ್ವದಲ್ಲಿ ಈ ಗಾಡಿಯನ್ನು ಇವತ್ತು ತಿರುಮಲಕ್ಕೆ ಕಳಿಸ್ಕೊಡಲಾಗ್ತಿದೆ. ಎಲ್ಲರಿಗೂ ಧನ್ಯವಾದಗಳು. Thank you.